ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಿಲ್ಪ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ತಿಳಿಸ್ತೇನೆ. ನಾನು ಮೊದಲು 76 kg ಇದ್ದೆ, ಇವಾಗ 54 kg ಆಗಿದ್ದೀನಿ. ನಾನು ಯಾವ ರೀತಿ 22 kg ತೂಕನ ಕಳ್ಕೊಂಡೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ನಾನು 7 ವೆಯ್ಟ್ ಲಾಸ್ ಡ್ರಿಂಕ್ಸ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೊದಲನೇ ಡ್ರಿಂಕು, ಫಸ್ಟು ನಾನು 1-2 ಲೋಟ ಅಷ್ಟು ನೀರನ್ನ ಸ್ಟವ್ ಹಚ್ಚಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ 1 ಇಂಚಷ್ಟು ಚಕ್ಕೆನ ಈ ಥರ ಕುಟ್ಟಾಣಿಲಿ ಕುಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುಟ್ಕೊಳ್ಬೇಕು, ಈ ಥರ ಪುಡಿ ಪುಡಿ ಆಗೋ ಥರ ಕುಟ್ಕೊಳ್ಬೇಕು. 1 ಇಂಚಷ್ಟು ತೊಗೊಂಡ್ರೆ ಸಾಕು. ಅದನ್ನು ನೀರು ಸ್ವಲ್ಪ ಕುದೀತಾ ಇರುತ್ತಲ್ಲ, ಆವಾಗ ಅಲ್ಲಿಗೆ ಸೇರಿಸ್ಕೊಳ್ಬೇಕು. ಅಂದರೆ ನಾವು ಎಷ್ಟು ನೀರನ್ನ ಹಾಕಿರ್ತೀವಿ ಅಷ್ಟು ನೀರಲ್ಲಿ ಅದು ಸ್ವಲ್ಪ ಅರ್ಧ ಆಗಬೇಕು. ಅಂದರೆ 2 ಲೋಟ ಹಾಕಿದರೆ ಅದು 1 ಲೋಟ ಅಷ್ಟು ಆಗಬೇಕು. ಅಲ್ಲಿ ತನಕ ನಾವು ನೀರನ್ನ ಚೆನ್ನಾಗಿ ಕುದಿಸ್ಕೊಳ್ತಾ ಹೋಗಬೇಕು. ಚಕ್ಕೆ ತುಂಬ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದು ನಮ್ಮ ಒಂದು ಬಾಡಿಯಲ್ಲಿ ಮೆಟಬಾಲಿಸಮ್ನ ಕೂಡ ಹೆಚ್ಚಿಸುತ್ತೆ. ಚಕ್ಕೆ ಪೌಡ್ರನ್ನ ಹಾಕಿ ಆದಮೇಲೆ ಸಿಮ್ಮಲ್ಲಿಟ್ಟು ಒಂದು 10 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಪ್ಲೇಟ್ ಮುಚ್ಚಿ ಕುದಿಸ್ಕೊಳ್ಬೇಕು. ಅಂದರೆ ಕ್ವಾಂಟಿಟಿ ಅರ್ಧ ಆಗಬೇಕು, ಅಷ್ಟು ತನಕ ಕುದಿಸಿದ್ರೆ ಸಾಕು. ಇವಾಗ ಆಗಿದೆ ನೋಡಿ. ಎರಡು ಲೋಟ ಅಷ್ಟು ನೀರನ್ನ ಹಾಕಿದ್ದೆ, ಇವಾಗ ಅದು 1 ಲೋಟದಷ್ಟು ಆಗಿದೆ. ಈ ಥರ ಅಂದರೆ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಬೇಕು. ಚಕ್ಕೆಲಿ ಇರುತ್ತಲ್ಲ ಕಲರು, ಆ ಕಲರೆಲ್ಲ ಅದು ನೀರು ಜೊತೆ ಸೇರ್ಕೊಳ್ಳುತ್ತೆ. ಅಂದರೆ ನೀರು ಕಲರ್ ಚೇಂಜ್ ಆಗುತ್ತೆ. ಮುಂಚೆ ವೈಟ್ ಇದ್ದಿದ್ದು ಇವಾಗ ಸ್ವಲ್ಪ ರೆಡ್ಡಿಶ್ ಕಲರ್ ಆಗಿದೆ. ಈ ಥರ ಕಲರ್ ಚೇಂಜ್ ಆಗೋ ಥರ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಾಗ ನೋಡ್ತಾ ಇರ್ಬೋದು 1 ಲೋಟ ಅಷ್ಟು ನೀರಾಗಿದೆ. ಇದಕ್ಕೆ ನಾನು ಸ್ವಲ್ಪ ಅಂದರೆ 1 ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೊಂಡು ಕುಡಿತೀನಿ. ಅಂದರೆ ಈ ಡ್ರಿಂಕ್ಸ್ಗಳನ್ನೆಲ್ಲ ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಕೊಂಡು ಕುಡಿಬೇಕು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಅದಾದ ನಂತರ ಈ ಥರ ಒಂದು ಡ್ರಿಂಕ್ನ, ಯಾವುದಾದ್ರೂ ಒಂದು ಡ್ರಿಂಕ್ನ ಕುಡಿದ್ರೆ ಸಾಕು. ಅಂದರೆ 7 ದಿನಕ್ಕೆ ನಾನು 7 ಡ್ರಿಂಕ್ಸ್ನ ತೋರಿಸ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಡ್ರಿಂಕ್ನ ಕುಡಿದ್ರೆ ಸಾಕು. ಇಲ್ಲಿ ನಾನು ತೋರಿಸಿರುವಂಥ ಪ್ರತಿಯೊಂದು ಡ್ರಿಂಕ್ಗಳು ಕೂಡ ವೆಯ್ಟ್ ಲಾಸ್ ಆಗೋಕ್ಕೆ ತುಂಬಾ ಸಹಾಯ ಮಾಡ್ತವೆ. ಹಾಗೆಯೇ ನಮ್ಮ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿನೂ ಕೂಡ ಸಹ ಜಾಸ್ತಿ ಮಾಡ್ತವೆ. ಇವಾಗ ಈ ಡ್ರಿಂಕು ಕುಡಿಲಿಕ್ಕೆ ತಯಾರಾಗಿದೆ. ಅಂದರೆ ಬಿಸಿ ಇದ್ದಾಗಲೇ ಕುಡಿಬೇಕು. ದಿನಕ್ಕೆ ಒಂದು ಲೋಟ ಮಾಡ್ಕೊಂಡು ಕುಡಿದ್ರೆ ಸಾಕು. ಈಗ ಸೆಕೆಂಡ್ ಡ್ರಿಂಕು, ಎರಡನೇ ಒಂದು ಕಷಾಯ ಅಂತ ಹೇಳ್ಬೋದು. ನಾನು 1 ಸ್ಪೂನಷ್ಟು ಸೋಂಪನ್ನ ರಾತ್ರಿ ಇಡೀ ನೆನೆಸಿದ್ದೆ. ಅಂದರೆ 1 ಲೋಟ ಅಷ್ಟು ನೀರು ಹಾಕಿ 1 ಸ್ಪೂನಷ್ಟು ಸೋಂಪು ಹಾಕಿ ರಾತ್ರಿನೇ ನೆನೆಸಿಟ್ಬಿಟ್ಟಿದ್ದೆ. ಅದನ್ನು ಇವಾಗ ನಾನು ಸ್ಟವ್ ಮೇಲಿಟ್ಟು ಅದನ್ನು ಕುದ್ಸೋಕ್ಕೆ ಅಂತ ಇಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು. ಈ ಸೋಂಪು ಕೂಡ ಅಷ್ಟೇ ನಮ್ಮ ಒಂದು ಜೀರ್ಣಶಕ್ತಿನ ಹೆಚ್ಚಿಸೋದ್ರ ಮೂಲಕ ಒಂದು ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಸೋಂಪನ್ನ ನಾವು ಊಟ ಆದಾಗ ಯಾವಾಗ ಬೇಕಾದ್ರೂ ತಿನ್ನೋದು ತುಂಬಾ ಒಳ್ಳೆಯದು. ಊಟ ಆದ ನಂತರ ಒಂದಿಷ್ಟು ಸೋಂಪನ್ನ ತಿಂತಾ ಬಂದರೆ ವೆಯ್ಟ್ ಲಾಸ್ ಕೂಡ ಮಾಡ್ಕೊಳ್ಬೋದು. ನೋಡಿ, ಇವಾಗ ಒಂದು 10 ನಿಮಿಷ ಅದನ್ನು ಚೆನ್ನಾಗಿ ಸಿಮ್ಮಲ್ಲಿಟ್ಟು ಕುದಿಸ್ತಾ ಇದ್ದೆ. ಇವಾಗ ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ.
ಬೆಲ್ಲನೂ ಅಷ್ಟೇ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಅಥವಾ ಅದಕ್ಕೆ ಬದಲಾಗಿ ಜೇನುತುಪ್ಪ ಸಹ ಹಾಕ್ಕೊಂಡು ಕುಡಿಬೋದು. ಇದು ಕೂಡ ತುಂಬಾ ಒಳ್ಳೆಯದು. ಬೆಲ್ಲ ಹಾಕಿದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ ಸ್ವಲ್ಪ ನೀರ್ದು ಕ್ವಾಂಟಿಟಿ ಕಡಿಮೆ ಆಗಬೇಕು, ಆಮೇಲೆ ಕಲರ್ ಕೂಡ ಚೇಂಜ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಇವಾಗ ನೋಡಿ ಅದು ಕಲರೆಲ್ಲ ಸ್ವಲ್ಪ ಗ್ರೀನ್ ಕಲರ್ ಬರ್ತಾ ಇದೆ, ಅಂದರೆ ಸೋಂಪು ಯಾವ ಕಲರ್ ಇದೆ ಆ ಕಲರೇ ಬರ್ತಾ ಇದೆ. ನಮ್ಮ ಬಾಡಿಯಲ್ಲಿ ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಶೇಖರಣೆ ಆಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಒಂದು ಜೀವನ ಶೈಲಿ, ಆಮೇಲೆ ಆಹಾರ ಪದ್ಧತಿಗಳು ಕೂಡ ಆಗಿರ್ತವೆ. ಇವಾಗ ಈ ಥರ ಕುದೀತಾ ಇದೆಯಲ್ಲ, ಇವಾಗ ಆಗಿದೆ ಇದು. ಇಷ್ಟು ತನಕ ಕುದಿಸಿ ಅದಾದಮೇಲೆ ಅದನ್ನು ಶೋಧಿಸ್ಕೊಳ್ಬೇಕು. ಇವಾಗ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಂಡಾದಮೇಲೆ ಇದನ್ನು ಕೂಡ ಅಷ್ಟೇ ಬಿಸಿ ಇದ್ದಾಗ ಕುಡಿಬೇಕು. ಒಂದು ಲೋಟ ಕುಡಿದ್ರೆ ಸಾಕು ಅರ್ಲಿ ಮಾರ್ನಿಂಗು. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಈ ಥರ ಡ್ರಿಂಕ್ನ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಇವಾಗ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಶೋಧಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೊಂಡು ಕುಡಿಬೇಕು. ನಾನಿಲ್ಲಿ ಉಪಯೋಗಿಸಿರುವಂಥ ಪ್ರತಿಯೊಂದು ವಸ್ತುಗಳು ಕೂಡ ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಸಹಾಯ ಮಾಡ್ತವೆ. ಹಾಗೆ ನಾನು ಹೇಳಿರೋ ಥರ ಯಾವುದನ್ನು ಸ್ಕಿಪ್ ಮಾಡ್ದೇ ಹಾಗೆಯೇ ನೀವು ಒಂದೊಂದು ಡ್ರಿಂಕನ್ನ ದಿನ ಕುಡಿತಾ ಬಂದರೆ ತಿಂಗಳಿಗೆ ಒಂದು 4ರಿಂದ 5 kg ಕಡಿಮೆ ಆಗ್ಬೋದು. ಹಾಗೆಯೇ ಸ್ವಲ್ಪ ಫುಡ್ಡಲ್ಲೂ ಕಂಟ್ರೋಲ್ ಇಟ್ಕೊಳ್ಬೇಕು. ಈ ನಿಂಬೆಹಣ್ಣಿನ ರಸನ ಹಿಂಡಿದ ಮೇಲೆ ಅದ್ರ ಸಿಪ್ಪೆನೂ ಕೂಡ ತಿನ್ನಬೇಕು, ಅದನ್ನು ಬಿಸಾಕಬಾರ್ದು. ಅದು ತುಂಬಾ ಒಳ್ಳೆಯದು. ಅಂದರೆ ನಾವೇನಾದರೂ ವೆಯ್ಟ್ ಲಾಸ್ ಬೇಗ ಮಾಡ್ಕೊಳ್ಬೇಕು ಅಂದರೆ ನಿಂಬೆಹಣ್ಣಿನ ಸಿಪ್ಪೆನ ತಿಂತಾ ಬಂದರೆ ಬೇಗನೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಈ ಥರ ಅಂದರೆ ಸಿಪ್ಪೆನ ಕೂಡ ಬಿಸಾಕ್ದೇ ತಿನ್ನೋದ್ರಿಂದ ಅದರಿಂದ ಕೂಡ ನಾವು ತೂಕನ ಕಳ್ಕೊಳ್ಬೋದು. ಈಗ ಮೂರನೇ ಒಂದು ಕಷಾಯ ಅಂತಲೇ ಹೇಳ್ಬೋದು. ಒಂದು ಪಾತ್ರೆಯಲ್ಲಿ 2 ಲೋಟ ಅಷ್ಟು ನೀರನ್ನು ಹಾಕಿ 1 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಆ ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. 1 ಇಂಚಷ್ಟು ಶುಂಠಿನ ತೊಗೊಂಡ್ಬಿಟ್ಟು ನಾನು ಕುಟ್ಟಾಣಿಲಿ ಕುಟ್ಕೊಳ್ತಾ ಇದ್ದೀನಿ. ಕುಟ್ಕೊಂಡ್ಬಿಟ್ಟು ಈ ರೀತಿ ಕುಟ್ಕೊಂಡಾದಮೇಲೆ ಅದನ್ನು ನೀರು ಸ್ವಲ್ಪ ಕಾದ್ಮೇಲೆ ಶುಂಠಿನ ಅಲ್ಲಿಗೆ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದಾದಮೇಲೆ ಅಲ್ಲಿಗೆ 1 ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈ ಜೀರಿಗೆ ಪುಡಿ ಮತ್ತು ಶುಂಠಿ ಇದಾವಲ್ಲ, ಇವು ಕೂಡ ಅಷ್ಟೇ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಸಹಾಯ ಮಾಡ್ತವೆ. ಇವು ನಮ್ಮ ಬಾಡಿಯಲ್ಲಿ ಒಂದು ಮೆಟಬಾಲಿಸಮ್ನ ಜಾಸ್ತಿ ಮಾಡೋದ್ರ ಮೂಲಕ ನಮ್ಮ ಒಂದು ಎನರ್ಜಿನ ಹೆಚ್ಚು ಹೆಚ್ಚು ಜಾಸ್ತಿ ಮಾಡ್ತವೆ. ಹಾಗೆಯೇ ಬಾಡಿಯಲ್ಲಿ ಇರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದನ್ನು ಬೇಗ ಕೂಡ ಬರ್ನ್ ಮಾಡಲಿಕ್ಕೆ ಕೂಡ ಸಹಾಯ ಮಾಡ್ತವೆ. ಶುಂಠಿನೂ ಅಷ್ಟೇ, ಹಾಗೆಯೇ ಈ ಒಂದು ಜೀರಿಗೆ ಪುಡಿ ಕೂಡ ಅಷ್ಟೇ ಪೌಡರು. ಜೀರಿಗೆ ಪೌಡ್ರನ್ನ ಮಾಡಿ ಇಟ್ಕೊಂಡಿದ್ದೆ ನಾನು, ಹಾಗಾಗಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಕೂಡ ಅಷ್ಟೇ ಒಂದು 10 ನಿಮಿಷಗಳ ಕಾಲ ಸಿಮ್ಮಲ್ಲಿಟ್ಟು ಕುದಿಸ್ಕೊಂಡು ಆದಮೇಲೆ ಅದು ಕೂಡ ಅಷ್ಟೇ ಕ್ವಾಂಟಿಟಿ ನಾನು 2 ಲೋಟ ಅಷ್ಟು ಹಾಕಿದ್ದೆ, ಅದು ಕೂಡ 1 ಲೋಟ ಅಷ್ಟು ಆಗೋಷ್ಟೊತ್ತಿಗೆ ಕುದಿಸ್ಕೊಳ್ಬೇಕು. ಇವಾಗ ಅದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ಕಷಾಯ ಅಂತಲೇ ಹೇಳ್ಬೋದು. ಇದು ಕೂಡ ಕುಡಿಲಿಕ್ಕೆ ರೆಡಿಯಾಗಿದೆ.
ಬೆಳಿಗ್ಗೆನೇ ಕುಡಿಬೇಕು. ಬಿಸಿ ಇದ್ದಾಗಲೇ ಕುಡಿಯೋದು ತುಂಬಾ ಒಳ್ಳೆಯದು. ಹಾಗೆಯೇ ನಾಲ್ಕನೇ ಕಷಾಯ, ಇದು ಅಷ್ಟೇ ತುಂಬಾ ಒಳ್ಳೆಯ ಒಂದು ಪರಿಣಾಮವನ್ನು ಬೀರುವಂಥ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಒಂದು 4 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೆ. ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನೇ ತೊಗೊಳ್ಬೇಕು. 2 ಲೋಟದಷ್ಟು ನೀರು ಹಾಕಿ ಅದಕ್ಕೆ ಒಂದು 4 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು, ಫ್ರೆಶ್ ಆಗಿರುವಂಥ ಕರ್ಬೇವಿನ ಸೊಪ್ಪನ್ನೇ ತೊಗೊಳ್ಬೇಕು. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. 2 ಲೋಟ ನೀರು ಹಾಕಿದರೆ ಅದು ಕೂಡ 1 ಲೋಟ ಅಷ್ಟು ನೀರು ಹಾಕಬೇಕು. ಅಲ್ಲಿ ತನಕ ನಾವು ಕುದಿಸ್ಬೇಕು. ಹಾಗೆಯೇ ನೀರು ಕಲರ್ ಕೂಡ ಚೇಂಜ್ ಆಗಬೇಕು. ಈ ಡ್ರಿಂಕ್ನ ವೆಯ್ಟ್ ಲಾಸ್ ಮಾಡೋಕ್ಕೆ ಕುಡಿಬೇಕು ಅಂತೇನಿಲ್ಲ. ಈಗ ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಇರ್ತಾರಲ್ಲ, ಅವರು ಕೂಡ ಇದನ್ನು ದಿನ ಕುಡಿತಾ ಬಂದರೆ ಅವರ ಒಂದು ಆರೋಗ್ಯನೂ ಸಹ ಸುಧಾರಿಸ್ಕೊಳ್ಬೋದು. ಇದಂತೂ ತುಂಬಾ ಒಳ್ಳೆಯದು. ಈ ಕರ್ಬೇವಿನ ಸೊಪ್ಪಿನ ಒಂದು ಕಷಾಯ ಇದೆಯಲ್ಲ, ಇದು ತುಂಬಾ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಇದು ಒಂದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇವಾಗ ಆಗಿದೆ ನೋಡಿ, ಕಲರ್ ಕೂಡ ಎಷ್ಟು ಚೇಂಜ್ ಆಗಿದೆ. ಇವಾಗ ಐದನೇ ಡ್ರಿಂಕು, ಇದಕ್ಕೂ ಅಷ್ಟೇ 2 ಲೋಟದಷ್ಟು ನೀರು ಹಾಕ್ಬಿಟ್ಟು ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ನಾನು ಇಲ್ಲಿ ಫ್ರೆಶ್ ಆಗಿರುವಂತಹ ವೀಳ್ಯದೆಲೆನ ಒಂದು 4-5 ವೀಳ್ಯದೆಲೆ, ಅಂದರೆ ಜಾಸ್ತಿ ಬಲ್ತಿರಬಾರ್ದು, ಆ ರೀತಿ ವೀಳ್ಯದೆಲೆನ ಕಿತ್ಕೊಂಡು ಬಂದಿದ್ದೀನಿ. ಒಂದು 5 ವೀಳ್ಯದೆಲೆನ ಕಿತ್ಕೊಂಡು ಬಂದಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಈಗ 2 ಲೋಟ ನೀರು ಹಾಕಿದರೆ ಅದು 1 ಲೋಟದಷ್ಟು ನೀರಾಗಬೇಕು. ಆ ಥರ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಆ ವೀಳ್ಯದೆಲೆನೂ ಸಹ ತಿನ್ಬೋದು, ಹಾಗೆಯೇ ಆ ನೀರನ್ನು ಕೂಡ ಕುಡಿಬೋದು. ಸ್ವಲ್ಪ ಕಹಿ ಇರುತ್ತೆ, ಆದ್ರೂ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಗನೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಇದು 6ನೇ ಡ್ರಿಂಕು. 1.5 ಲೋಟದಷ್ಟು ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ತೆಂಗಿನ ಚಿಪ್ಪನ್ನ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಕಾದ್ಮೇಲೆ ಈ ತೆಂಗಿನ ಚಿಪ್ಪನ್ನ ನೀರೊಳಗೆ ಹಾಕಿ ಒಂದು 10 ನಿಮಿಷಗಳ ಕಾಲ ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಅಂದರೆ 1.5 ಲೋಟ ಅಷ್ಟು ನೀರು ಹಾಕಿದ್ದೀವಲ್ವ, ಅದು 1 ಲೋಟಕ್ಕೆ ಬರಬೇಕು. ಅಷ್ಟು ಕಡಿಮೆ ಆಗೋ ತನಕ ನಾವು ಪ್ಲೇಟ್ ಮುಚ್ಚಿ ಅದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ಈ ತೆಂಗಿನ ಚಿಪ್ಪಲ್ಲಿ ಈ ಒಂದು ನೀರಿನಲ್ಲಿ ಫೈಬರ್ ಕಂಟೆಂಟು ತುಂಬಾ ಸಿಗುತ್ತೆ ನಮಗೆ. ಈ ಒಂದು ತೆಂಗಿನ ಚಿಪ್ಪಿಂದ ಫೈಬರ್ ಕಂಟೆಂಟು ತುಂಬಾ ಸಿಗೋದ್ರಿಂದ ನಮಗೆ ಬೇಗ ಹಸಿವಾಗೋದಿಲ್ಲ. ಅಂದರೆ ಬಾಡಿಲಿರುವಂತಹ ಒಂದು ಬ್ಯಾಡ್ ಕೊಲೆಸ್ಟ್ರಾಲ್ನ ಬರ್ನ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನು ಯಥೇಚ್ಛವಾಗಿ ನಾವು ಕುಡಿತಾ ಬಂದರೆ ನಮ್ಮ ಒಂದು ಬಾಡಿಯಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ನ ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು. ಇವಾಗ ಇದಾಗಿದೆ. ಇದಾದಮೇಲೆ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಇವಾಗ ಕಲರ್ ಕೂಡ ನೋಡಿ ಎಷ್ಟು ಚೇಂಜ್ ಆಗಿದೆ. ಆ ಕಲರು ತುಂಬಾ ಒಳ್ಳೆಯದು. ಇದನ್ನು ಸಹ ಬಿಸಿ ಇದ್ದಾಗಲೇ ಕುಡಿಬೇಕು. ಇದು 7ನೇ ಡ್ರಿಂಕು. ಇದಕ್ಕೆ ನಾನು ಒಂದಷ್ಟು ರೋಸ್ ಪೆಟಲ್ಸನ್ನು ಇಟ್ಕೊಂಡಿದ್ದೀನಿ. ಒಂದು ಹಿಡಿ, ಅಂದರೆ ಒಂದು ಹಿಡಿಗಿಂತ ಸ್ವಲ್ಪ ಜಾಸ್ತಿ ಇದೆ ರೋಸ್ ಪೆಟಲ್ಸು. ಅದನ್ನು ತೊಗೊಂಡ್ಬಿಟ್ಟು ನಾನು ಸ್ವಲ್ಪ ಬಿಸಿನೀರು ಹಾಕಿ, ಒಂದು ಲೋಟದಷ್ಟು ಬಿಸಿನೀರು ಹಾಕಿ 1 ಅವರ್ ಅದನ್ನು ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಆದಮೇಲೆ 1 ಅವರ್ ಆದಮೇಲೆ ಅದನ್ನು ಸ್ಟವ್ ಹಚ್ಚಿ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಅದನ್ನು ಕುದಿಸ್ತೇನೆ. ಅಂದರೆ ಇನ್ನು ಸ್ವಲ್ಪ ನೀರು ಹಾಕಿ ಅದಕ್ಕೆ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಅದು ಕೂಡ ಅಷ್ಟೇ, ನಾವು ನೀರು ಎಷ್ಟು ಹಾಕಿರ್ತೀವಿ ಅದ್ರದ್ದು ಅರ್ಧ ಪಟ್ಟು ಹಾಕಬೇಕು.
ಅಲ್ಲಿ ತನಕ ನಾವು ಚೆನ್ನಾಗಿ ಅದನ್ನು ಸಿಮ್ಮಲ್ಲಿಟ್ಟು ಕುದಿಸ್ಕೊಳ್ಬೇಕು. ಇವಾಗ ಚೆನ್ನಾಗಿ ಕುದ್ದಿ ಎಲ್ಲ ಆಗಿದೆ ನೋಡಿ. ಇವಾಗ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. 2 ಲೋಟದಷ್ಟು ನೀರನ್ನ ಹಾಕಿದ್ದೆ, 1 ಲೋಟದಷ್ಟು ಸಿಕ್ಕಿದೆ. ಅಂದರೆ ಈ ಥರ ಮಾಡಿಕೊಂಡಾಗ ನಮಗೆ ಒಳ್ಳೆ ಒಂದು ರೋಸ್ ಪೆಟಲ್ಸ್ದು ಡ್ರಿಂಕ್ ಸಿಗುತ್ತೆ. ಇದು ಕೂಡ ಅಷ್ಟೇ ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಈ ಥರ ರೋಸ್ ಪೆಟಲ್ಸ್ನ ತಂದು ದಿನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಇದನ್ನು ಫ್ರೀಝರಲ್ಲಿ ಇಡ್ತೀನಿ. ಫ್ರೀಝರಲ್ಲಿ ಇಟ್ಟು ಆದಮೇಲೆ ಅದರದ್ದು ಕ್ಯೂಬ್ಸ್ ಬರುತ್ತಲ್ಲ, ಅದನ್ನು ತೊಗೊಂಡು ಎರಡೆರಡು ಹಾಕಿ ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಕುಡಿದ್ರೆ ಸಾಕು. ಇದನ್ನು ದೊಡ್ಡ ಲೋಟದಲ್ಲಿ ಕುಡಿಯೋ ಅವಶ್ಯಕತೆ ಏನಿಲ್ಲ, ಒಂದು ಚಿಕ್ಕ ಲೋಟದಲ್ಲಿ ಕುಡಿದ್ರೆ ಸಾಕು. ಇದು ಕುಡಿಲಿಕ್ಕೆ ಸ್ವಲ್ಪ ವೈನ್ ಥರ ಇರುತ್ತೆ, ಹಾಗಾಗಿ ಚಿಕ್ಕ ಲೋಟದಲ್ಲಿ ಕುಡಿದ್ರೆ ಸಾಕು. ಈ ಥರ ಕ್ಯೂಬ್ಸ್ ಇದೆಯಲ್ಲ, ಇದನ್ನು ನಾವು ದಿನಕ್ಕೆ ಅಂದರೆ ಯಾವಾಗ ಡ್ರಿಂಕ್ಸ್ ಬೇಕೋ ಆವಾಗ ಬಿಸಿನೀರಿಗೆ ಹಾಕಿ ಎರಡೆರಡು ಹಾಕ್ಬಿಟ್ಟು ಕುದಿಸಿ ಕುಡಿದ್ರೇ ಸಹ ವೆಯ್ಟ್ ಲಾಸ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.